ಕರವೇ ಸಂಘಟನೆಯ ಕಾರ್ಯಕರ್ತರು ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸಲು ಸುರೇಶ್ ಬಾಬು ಕರೆ. ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾಗಿ ನಾಸೀರ್ ಅಹಮದ್ ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ವೆಂಕಟೇಶಪ್ಪ ಎನ್ ಆಯ್ಕೆ ಮಾಡಲಾಗಿದೆ. ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಸಭೆಯಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಸುರೇಶ್ ಬಾಬು ಅವರು ನೂತನ ಪದಾಧಿಕಾರಿಗಳ ಆಯ್ಕೆಯನ್ನು ಘೋಷಣೆ ಮಾಡಿದರು. ನಂತರ ಮಾತನಾಡಿದ ಅವರು, ಸಂಘಟನೆಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಚಲಪತಿಯವರ ನೇತೃತ್ವದಲ್ಲಿ ಸಂಘಟನೆಯು ಬಲಿಷ್ಠವಾಗ್ತಿದೆ. ಜಿಲ್ಲೆಯಲ್ಲಿಯೂ ಸಹ ಪ್ರಬಲವಾಗಿ ಸಂಘಟನೆ ಬೆಳೆದಿದ್ದು, ಪದಾಧಿಕಾರಿಗಳು ಪ್ರಾಮಾಣಿಕವಾಗಿ ನಿಸ್ವಾರ್ಥವಾಗಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಕಾರ್ಯನಿರ್ವಹಿಸಬೇಕು. ಅದರ ಮೂಲಕ ಸಂಘಟನೆಯನ್ನ ತಾಲೂಕಿನ ಮೂಲೆ ಮೂಲೆಯಲ್ಲೂ ಬಲಿಷ್ಠಗೊಳಿಸಬೇಕು ಅಂತ ಕರೆ ನೀಡಿದರು. ಸಮಾಜದಲ್ಲಿ ದುರ್ಬಲರ ಪರವಾಗಿ ಸಂಘಟನೆ ಕಾರ್ಯನಿರ್ವಹಿಸಬೇಕು. ಕನ್ನಡ ಭಾಷೆ, ನೆಲ, ಜಲ, ಸಂಸ್ಕೃತಿ ವಿಚಾರ ಬಂದಾಗ ಎಲ್ಲರೂ ಒಂದಾಗಿ ಹೋರಾಟ ಮಾಡಿ ಕನ್ನಡ ಭಾಷೆಯನ್ನ ಉಳಿಸಿ ಬೆಳೆಸಬೇಕು ಅಂದ್ರಲ್ಲದೆ ಸಂಘಟನೆಯಲ್ಲಿ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಿದ್ರೆ ಸಮಾಜ ಗುರುತಿಸುತ್ತದೆ, ಜೊತೆಗೆ ಗೌರವವೂ ಸಿಗ್ತದೆ ಅಂತ ಹೇಳಿದ್ರು. ಶಿಡ್ಲಘಟ್ಟ ತಾಲೂಕು ನೂತನ ಅಧ್ಯಕ್ಷ ನಾಸೀರ್ ಅಹಮದ್ ಮಾತನಾಡಿ, ನೊಂದವರ ಜೊತೆ ನಾವು, ನಾವು ಅಂದ್ರೆ ಕನ್ನಡ, ಕನ್ನಡ ಅಂದ್ರೆ ನಾವು, ನಮ್ಮ ಮನೆ ಕರ್ನಾಟಕ. ಸಂಕಷ್ಟದಲ್ಲಿರೋರಿಗೆ ಕೈಲಾದಷ್ಟು ನೆರವು ನೀಡುವ ಮೂಲಕ ಸಂಘಟನೆಯನ್ನ ಬಲಿಷ್ಠಗೊಳಿಸುವ ಕೆಲಸವನ್ನ ಎಲ್ಲವೂ ಮಾಡಬೇಕು. ಸಂವಿಧಾನ ಚೌಕಟ್ಟಿನಲ್ಲಿ ಅನ್ಯಾಯಗೊಳಗಾದವರಿಗೆ ನ್ಯಾಯ ಒದಗಿಸುವ ಕೆಲಸವನ್ನ ಮಾಡಬೇಕು ಅಂತ ಮನವಿ ಮಾಡಿದರು.
ಸಂಘಟನೆಯ ಉದ್ದೇಶವೇನೆಂದರೆ ನೊಂದವರ ಜೊತೆ ನಾವು, ನೊಂದವ್ರ ಜೊತೆ ನಾವು, ನಾವು ಅಂದರೆ ಕನ್ನಡ, ಕನ್ನಡ ಅಂದರೆ ನಾವು, ನಮ್ಮ ಮನೆ ಕರ್ನಾಟಕ. ಉತ್ತಮವಾಗಿ ಕಷ್ಟದಲ್ಲಿರೋರಿಗೆ ಎಲ್ಲ ಸರ್ಕಾರಿ ಕಚೇರಿಗಳಿಗೆ ಮನವಿ ಪತ್ರ ಕೊಟ್ಟು ನೊಂದವ್ರ ಜೊತೆಗೆ ನೀವು ಸಹಕರಿಸಿ ಅಂತ ಮನವರಿಕೆ ಮಾಡಿ, ಆಗ ಅವರು ಒಪ್ಪದೇ ಇದ್ದ ಸಂದರ್ಭದಲ್ಲಿ ನಾವು ಅವ್ರನ್ನ ಎಚ್ಚರಿಕೆ ಕೊಟ್ಟು ಹೋರಾಟ, ಧರಣಿ ಮತ್ತೊಂದು ಮತ್ತೊಂದು ಮಾಡೋದು. ಚಲಪತಿ ಸರ್ ಅವರ ಸಾರಥ್ಯದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ಥಾಪನೆ ಮಾಡಿದ್ರು. ಜಿಲ್ಲಾಧಿಕಾರಿಗಳು ಸುರೇಶ್ ರೆಡ್ಡಿ ಅವರು, ಮಹಿಳಾ ಘಟಕದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಇವರೆಲ್ಲ ಬಂದು ನಮ್ಮ ಸಲೀಮು ಎಲ್ಲ ಇಲ್ಲಿಗೆ ಆಗಮಿಸಿ ಈ ಜವಾಬ್ದಾರಿನ ಕೊಟ್ಟಿರೋದಕ್ಕೆ ಅವರಿಗೆ ಹೃದಯಪೂರ್ವಕವಾಗಿ.
ಸಭೆಯಲ್ಲಿ ಕರವೇ ಜಿಲ್ಲಾ ಖಜಾಂಚಿ ಬಿವೈ ನಾರಾಯಣಸ್ವಾಮಿ, ಮಹಿಳಾ ಘಟಕದ ಅಧ್ಯಕ್ಷೆ ಸುಪ್ರಿಯಾ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಮಾಮಣಿ ಗಂಗಾಧರ್, ಭಾಗ್ಯನಗರದ ಯುವ ಘಟಕದ ಅಧ್ಯಕ್ಷ ಸಲೀಂ, ಮುಖಂಡರಾದ ನೂರುಲ್ಲಾ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಎಫ್ ಪಾಷಾ, ಶಿಡ್ಲಘಟ್ಟ, ರಾಯಲ್ಸ್ ಕನ್ನಡ.